ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹ್ಯಾಪಿ ಸಂಡೇ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಮೊನ್ನೆದೇ ವ್ಲಾಗು, ದೀಪಾವಳಿ ಹಬ್ಬದ್ದು ಕಂಟಿನ್ಯೂ ವ್ಲಾಗ್ ಇದು. ನಾವು ದಸರಾದಲ್ಲಿ ಗಾಡಿಗಳ ಪೂಜೆ ಎಲ್ಲ ಮಾಡಿರಲಿಲ್ಲ, ದೀಪಾವಳಿಗೆ ಮಾಡೋದು ವರ್ಷ ವರ್ಷ. ಸೊ ಅದರಿಂದಾಗಿ ನಂದು ಬೈಕು, ಇವ್ರ ಕಾರು ಎಲ್ಲ ವಾಶ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು. ಭಾವ ಇವರು ಎಲ್ಲ ಹೊಸೂರ್ಗೆ ಹೋಗಿದ್ರಲ್ವ ಪಟಾಕಿ ತರೋದಕ್ಕೆ ಮತ್ತು ಹೂವು ಎಲ್ಲ ತರೋದಕ್ಕೆ ಅಂದ್ಬಿಟ್ಟು. ಸೊ ಟೈಮಾಗಿ ಇರಲಿಲ್ಲ ಅಂದ್ಬಿಟ್ಟು ವಾಷಿಂಗಿಗೆ ಕೊಟ್ಬಿಟ್ವಿ. ಫೈನಲಿ ನೋಡಿ ನನ್ನ ಗಾಡಿ ಸೂಪರಾಗಿ ರೆಡಿಯಾಗಿದೆ. ಡಾರ್ಲಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಮನೇಲೆಲ್ಲ ನೋಡಿ ಪೂಜೆಗೆ ಹೇಗೆ ರೆಡಿ ಮಾಡಿದ್ವಿ ಅಂತ. ನಾವು ವರ್ಷ ವರ್ಷ ದೀಪಾವಳಿ ಟೈಮಲ್ಲೇ ಮಾಡೋದು. ಸೊ ಈ ಸರಿ ತುಂಬ ಸ್ಪೆಷಲ್ ಏನಂದರೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನೂ ಬಂದಿತ್ತು, ಹಬ್ಬ ಕೂಡ, ಮತ್ತು ಅಮ್ಮ ಅಕ್ಕ ಎಲ್ಲರೂ ಬಂದಿದ್ದರು. ಅದು ತುಂಬ ಖುಷಿಯಾಗುವಂಥ ವಿಚಾರ ಹೇಳ್ಬೇಕಂದ್ರೆ. ಪೂಜೆ ಎಲ್ಲ ಹೇಗಾಯಿತು ಅಂತ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ, ಕಂಟಿನ್ಯೂ ಆಗುತ್ತೆ.
ಮಾಡದೆ ಪರವಾಗಿ ಗಂಟೆ ಹೊಡಿತಾವನ ಮಾಡು ನೀನು, ಟೆನ್ಷನ್ ತಗೋಬೇಡ.
ಅದೆಲ್ಲ ಮಾಡ್ತೇನೆ, ಮನ್ಸು ಚೆನ್ನಾಗಿರ್ಬೇಕು.
ಬಂದ ಬಂದ.
ಹೊಡಿ ಹೊಡಿ ಗಂಟೆ ಹೊಡಿ ಗಂಟೆ ಹೊಡಿ.
ಗಂಟೆ ಹೊಡಿಯಪ್ಪ ಗಂಟೆ ಮನು. ಟಾಟಾ ಟಾಟಾ ಟಾಟಾ.
ಹಾಯ್ ಫ್ರೆಂಡ್ಸ್, ನಮ್ಮ ಬ್ಲಾಗ್ಗೆ ಸ್ವಾಗತ ಫ್ರೆಂಡ್ಸ್.
ಹಾಂ,
ಆಂಟಿ ಹಾಕ್ಬಿಟ್ಟ ನಿನ್ ವಯಸ್ಸು.
ಹಂಗೆ ಹಾಕೋದು ಇವಾಗ.
ನಿಜ.
ಗ್ಲಾಸು.
ಹೇಳ್ರಿ.
ನಿಂಬೆಹಣ್ಣು ಇದ್ರೆ
ಎಲ್ಲ ಇಕ್ಕಿದ್ವಿ ನಮ್ಮ.
ಫಸ್ಟು ಕಾಯಲ್ಲ, ತೆಂಗಿನಕಾಯಿ ಒಂದೇನಾ?
ಆಗೋಳಪ್ಪ. ಹ್ಞೂ, ಸಾಲ್ದಾ?
ಮಾಡ್ಕೊಂಡ್ ಬರೋ
ಇದಕ್ಕೆಲ್ಲ ನಿಜ ಅಂಬ ಅದೆಲ್ಲ ಬೇಜಾನ್ ಪಟಾಕಿ ಹೊಡಿತಾ ಇರ್ತಾರೆ.
ಮಾಡಿ ನೀವು ಮಾಡಿ ಮುಂದೆ.
ಕರ್ಪೂರ ತರಬೇಕಾ?
ಎತ್ಕೋ ಬಾಕ್ಸ್.
ಹಾ, ಬರ್ತಾ ಇದೆ. ದೊಡ್ಡದೈತೆ ಕಡೆ.
ಒಂದು ಹತ್ತು ನಿಮಿಷ ರೂಪಕ್ಕ ಎಲ್ಲರೂ ಪಟಾಕಿ ಹೊಡೆದು, ಅಂದರೆ ಅವರು ಜಾಸ್ತಿ ಟೈಮ್ ಇರೋಕ್ಕಾಗಲಿಲ್ಲ, ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಲೇಟಾಗಿತ್ತು. ವಾಪಸ್ ಅವ್ರ ಮನೆಗೆ ಹೋಗಲೇಬೇಕು ಅಂತ ಅಂತ ಇದ್ರು. ಸರಿ, ಕ್ಯಾಬ್ ಬುಕ್ ಮಾಡಿಕೊಂಡು ಹೋದರು ಅಮ್ಮ ಅಕ್ಕನೂ ಎಲ್ಲರೂ. ಅವ್ರು ಇದ್ದಿದ್ದಂತೂ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು.
ಬಾಯ್ ಹುಷಾರು ಹುಷಾರು.
ಬಾಯ್ ಬಾಯ್, ಹುಷಾರು. ಹ್ಞೂ ಬಾಯ್. ಇವತ್ತು ಇದ್ಬಿಟ್ಟು ಹೋಗಿದ್ರೆ ಆಯ್ತಾ ಇರಲಿಲ್ಲ.
ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ.
ಇನ್ನೊಂದ್ಸಾರಿ ನಿಮ್ ನಾದ್ನಿನ ನಿಮ್ಮ
ನಾನು ಹೇಳ್ದಂಗೆ
ಹೊರಗಿತೀನಿ ಎಲ್ಲಾನು ಕೇಳ್ಕೊ.
ಅತ್ತೆಯವ್ರನ್ನೆಲ್ಲ ಕರ್ಕೊಬಾ, ಕಾರಲ್ಲಿ ಕರ್ಕೊಬಾ.
ಹ್ಞೂ ಹಾಂ
ಇವಾಗ ಮಾಡ್ಕೋತಾ ಇದೀಯಾ?
ಹ್ಞೂ ಬಾಯ್ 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 ಬಾಯ್.
ಇದ ಸ್ಲೋಗ తీసుಕೊಂತಾರ. ಹ್ಮ್
ಆಮೇಲೆ ನಾವು ಎಲ್ಲರೂ ಸೇರ್ಕೊಂಡು ಪಟಾಕಿ ಹೊಡೆದ್ವಿ, ಅದ್ರದ್ದು ವಿಡಿಯೋ ನೋಡಿ.
ಹ್ಮ್ ಬಾಯ್ ಕಡೆ. ಹಾ, ಹಚ್ಚು, ಇನ್ನೂ ಅದು ಹಚ್ಚಿಲ್ಲ. ಆಗಿದೆ.
ಇಲ್ಲಿ
ಏ ಪಾಪ,
ಸೈ.
ಇದಕ್ಕೆಲ್ಲ ಅನ್ಸ್ಕೊಡ್ದೆ.
ಅದ್ರ ಮೇಲೆ ಒಂದು ಕರ್ಪೂರ ಏನಾದ್ರು ಇಡ್ರಿ ಮಾಮ.
ಅಷ್ಟೊತ್ತು ಅನ್ಸ್ಬೇಕಾದ್ರೆ. ಹಾಗೆ ಅದೇ ತಿಂದೆ ಒಂದು ಒಬ್ಬಟ್ಟು ಅದೆಲ್ಲ ತಿಂದೆ ಇವತ್ತು ಒಂದು.
ಮೋಸ್ಟ್ಲಿ ಈ ಪಟಾಕಿ ನಾವು ಮಾಡಿ ಮೇಲೆ ನಿಂತ್ಕೊಂಡು ಹಚ್ಬೇಕಿತ್ತು ಅನಿಸುತ್ತೆ. ಸರಿಯಾಗಿ ಹೋಗಲೇ ಇಲ್ಲ, ಅದು ಮೇಲೆ ಹಾರ್ಕೊಂಡು ಹೋಗಲಿಲ್ಲ, ಕೆಳಗಡೆನೇ ಅದು ಇದಾಗಿತ್ತು. ಓಕೆ, ದೀಪಾವಳಿ ವ್ಲಾಗು ಇಲ್ಲಿಗೆ ಎಂಡ್ ಆಗುತ್ತೆ. ವ್ಲಾಗ್ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thanks. ಹೀಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye all.